ಸಾಮಾನ್ಯವಾಗಿ ಇದೇ ಥರ ಮಾಡ್ತಾ ಇರ್ತೀನಿ, ಬೇರೆ ಬೇರೆ ಥರ ಮಾಡ್ತಿರ್ತೀನಿ. ಆದರೆ ಈ ಥರ. Hi all, welcome back to Shreesu vlogs kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳತ್ತೀನಿ. ನಾನಿವತ್ತು ಸಂಜೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಏನಂದರೆ ಇವತ್ತು ತುಂಬ ಅಂದರೆ ತುಂಬ ಜಾಸ್ತಿ ಚಳಿ ಇದೆ. ಇವತ್ತು ಒಂಚೂರು ಬಿಸಿಲೇ ಇಲ್ಲ, ಫುಲ್ ಮೋಡ, ಮಳೆನೂ ಜಾಸ್ತಿ ಆಗಿದೆ. ಸೊ ಅದಕ್ಕೆ ಚಳಿ ಇದೆಯಲ್ಲ, ಸೊ ಅದಕ್ಕೆ ಫಸ್ಟ್ ಟೀ ಮಾಡ್ಕೊಂಡು ಕುಡಿದ್ಬಿಟ್ಟು ಆಮೇಲೆ ಅಡುಗೆನ ಸ್ಟಾರ್ಟ್ ಮಾಡ್ಕೋಣ ಅಂಥೇಳಿ ಇವಾಗ ಟೀ ಮಾಡ್ತಾ ಇದ್ದೀನಿ.
ನಾನು ಡೈಲಿ ಟೀ ಕುಡಿಯಲ್ಲ, ಆದರೆ ಇವತ್ತು ತುಂಬ ಜಾಸ್ತಿ ಚಳಿ ಅನ್ನಿಸ್ತಿತ್ತಲ್ಲ, ಸೊ ಹಾಗಾಗಿ ಟೀ ಬಿಸಿ ಬಿಸಿ ಒಂದು ಕಪ್ ಟೀ ಮಾಡ್ಕೊಂಡು ಕುಡಿದು ಆಮೇಲೆ ಅಡುಗೆ ಮಾಡಬೇಕು ಅಂತೇಳ್ಬಿಟ್ಟು ಇವಾಗ ಟೀ ಮಾಡ್ಕೊತಾ ಇದ್ದೀನಿ. ಈ ಥರ ಮಳೆ ಚಳಿ ಎಲ್ಲ ಇದ್ದರೆ ಬಿಸಿ ಬಿಸಿ ಏನಾದರೂ ತಿನ್ನಬೇಕು, ಏನಾದರೂ ಕುಡಿಬೇಕು ಅಂತಲೇ ಅನ್ನಿಸ್ತಿರುತ್ತೆ. ಸೊ ಅದಕ್ಕೆ ನಾನು ಇವತ್ತು ಮಾಡ್ತಾಯಿದ್ದೀನಿ. ಯಾವಾಗಲೂ ಮಾಡಲ್ಲ, ಜ ನನಗೆ ಜಾಸ್ತಿ ಕುಡಿಬೇಕು ಅನ್ನಿಸ್ದಾಗ ಮಾಡಿರ್ತೀನಿ ಅಷ್ಟೇ.
ನಾನಿವತ್ತು ರಾತ್ರಿ ಊಟಕ್ಕೆ ಬದನೆಕಾಯಿನ, ಇದು ಮೂರೇ ಮೂರು ಇದೆ, ಇದರಿಂದನೇ ಏನಾದರೂ ಮಾಡಬೇಕು ಅಂತ ಒಂದು ರೆಸಿಪಿನ ಮಾಡ್ತಾಯಿದ್ದೀನಿ. ಆ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಇದು ತುಂಬ ಚೆನ್ನಾಗಾಗುತ್ತೆ, ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ನಾನು ಸಾಮಾನ್ಯವಾಗಿ ಇದೇ ಥರ ಮಾಡ್ತಾ ಇರ್ತೀನಿ, ಬೇರೆ ಬೇರೆ ಥರ ಮಾಡ್ತಿರ್ತೀನಿ. ಆದರೆ ಈ ಥರ ಅಂದರೆ ನನಗೆ ಬೇಜಾರಾದಾಗ, ಅಡುಗೆ ಮಾಡೋಕ್ಕೆ ಮನಸ್ಸಿರಲ್ಲಲ್ಲ, ಸೊ ಆ ಟೈಮಲ್ಲೆಲ್ಲ ಈ ಥರ ಮಾಡ್ಕೊಂಡಿರ್ತೀನಿ. ಯಾಕಂದರೆ ಇದು ಅನ್ನಕ್ಕೂ ಆಗುತ್ತೆ, ರೊಟ್ಟಿ ಚಪಾತಿಗೂ ಆಗುತ್ತೆ. ಸೊ ಹಾಗಾಗಿ
ಬದನೆಕಾಯಿನ ಒಂದರಲ್ಲಿ ಎರಡು ಭಾಗ ಮಾಡಿಬಿಟ್ಟು ಈ ಥರ ಕಟ್ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡ್ತಿದ್ದೀರಲ್ಲ, ಇದೇ ಥರ ಮಾಡ್ಕೊತಾ ಇದ್ದೀನಿ. ಇದನ್ನು ಕಟ್ ಮಾಡಿಕೊಂಡು ಒಂದು ಪಾತ್ರೆಯಲ್ಲಿ ನೀರನ್ನ ತಗೊಂಡು ಅದರಲ್ಲಿ ಒಂದು ಸ್ವಲ್ಪ ಉಪ್ಪನ್ನ ಹಾಕಿಟ್ಟರೆ ಇದು ಏನಾದರೂ ಸ್ವಲ್ಪ ಒಗ್ಗರಾಗಿದ್ದರೆ ಅದು ಕಡಿಮೆ ಆಗುತ್ತೆ, ಮತ್ತು ಕಪ್ಪಗಾಗುತ್ತಲ್ಲ ಅದು ಸಹ ಆಗಲ್ಲ. ಅದಕ್ಕೆ ಬದನೆಕಾಯಿ ಯಾವಾಗಲೂ ಹೆರ್ಚಿದಾಗ ಈ ಥರ ಉಪ್ಪು ನೀರಲ್ಲಿ ಹಾಕಿದರೆ ಚೆನ್ನಾಗಿರುತ್ತೆ.
ಏನಂದರೆ ನಾವು ಸಾಮಾನ್ಯವಾಗಿ ಏನಾದರೂ ತರಕಾರಿನ ಕಟ್ ಮಾಡಬೇಕಾದ್ರೆ ಇದನ್ನು ತೆಗಿತೀವಲ್ಲ, ಏನಾದರೂ ಅಂದರೆ ಇವಾಗ ನೋಡಿ ಇದನ್ನು ಸಿಪ್ಪೆ ಇದು ಸಾಮಾನ್ಯವಾಗಿ ಕೆಳಗಡೆನೇ ಹಾಕ್ಕೊತೀವಿ. ಸೊ ಹಾಗೆ ಹಾಕೋದ್ರಿಂದ ನಮಗೆ ಕೆಲಸ ಜಾಸ್ತಿನೇ ಆಗುತ್ತೆ ಹೊರತು ಕಡಿಮೆ ಆಗಲ್ಲ. ಅದನ್ನೇ ನಾವು ಏನು ಹೆಚ್ಚಿರ್ತೀವೋ ಅದನ್ನೆಲ್ಲನೂ ಅದ್ರ ಸಿಪ್ಪೆ ಅದು ಏನಾದರೂ ಇದ್ದರೆ ಈ ಥರ ಒಂದು ಪ್ಲೇಟಲ್ಲಿ ಎತ್ತಿಟ್ಕೊಂಡ್ಬಿಟ್ರೆ ಆರಾಮಾಗಿ ನಾವು ಈ ಪ್ಲೇಟನ್ನೇ ನಾವು ಒಯ್ದು ಡಸ್ಟ್ಬಿನ್ನಲ್ಲಿ ಈಸಿ ಆಗುತ್ತಲ್ವ ಹಾಕೋಕ್ಕೆ. ಸೊ ಹಾಗಾಗಿ ಇದು ಒಂದು ಟಿಪ್ಸು ನೋಡಿ, ಈ ಥರ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಕೆಲಸ ಕಡಿಮೆ ಆಗುತ್ತೆ ಅಂತ. ನಾನು ಸಾಮಾನ್ಯವಾಗಿ ಇದೇ ಥರ ಮಾಡೋದು.
ಏನಂದರೆ ಇದು ನಮಗೆ ಡಬಲ್ ಕೆಲಸ ಆಗುತ್ತೆ ಕೆಳಗಡೆ ಹಾಕ್ಕೊಂಡ್ರೆ. ಈಗ ಒಂದು ಸಲ ಕೆಳಗಡೆ ಹಾಕ್ತೀವ, ಇಲ್ಲೇ ಎರ್ಚ್ಬಿಟ್ಟು ಅದನ್ನು ಮತ್ತೆ ಕ್ಲೀನ್ ಮಾಡೋಕ್ಕೆ ಅದಕ್ಕೂ ಟೈಮ್ ಬೇಕಲ್ವಾ. ಸೊ ಈ ಥರ ಮಾಡಿದ್ರೆ ನಮಗೆ ಒಂದು ಸ್ವಲ್ಪ ಟೈಮ್ ಸೇವ್ ಆಗುತ್ತೆ. ಆಮೇಲೆ ಕಿಚನ್ನು ಒಂದು ಸ್ವಲ್ಪ ಕ್ಲೀನಾಗಿರುತ್ತೆ. ಈ ಸಲ ಈ ಈ ಥರ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಡಿಫ್ರೆನ್ಸು ಯಾವ ಥರ ಅಂತೇಳ್ಬಿಟ್ಟು.
ನಾನಿಲ್ಲಿ ಎರಡು ಮೀಡಿಯಮ್ ಸೈಜಿರೋ ಟೊಮೊಟೊನ ತೊಗೊಂಡಿದ್ದೀನಿ, ಮತ್ತು ಒಂದು ಚಿಕ್ಕದಾಗಿರೋ ಎರಡು ಈರುಳ್ಳಿನ ತೊಗೊಂಡಿದ್ದೀನಿ. ಇವೆರಡನ್ನೂ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಒಂದು ಐದರಿಂದ ಆರು ಎಸಳು ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ, ಮತ್ತು ಒಂದು ಇಂಚಾಗೋಷ್ಟು ಹಸಿ ಶುಂಠಿನ ತೊಗೊಂಡಿದ್ದೀನಿ. ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಇಟ್ಕೊಂಡಿರಲ್ಲ, ಯಾಕಂದರೆ ಕೆಲವೊಂದಕ್ಕಷ್ಟೇ ಹಾಕ್ತಿರ್ತೀನಲ್ಲ, ಸೊ ಹಾಗಾಗಿ ಯಾವಾಗ ಬೇಕೋ ಆವಾಗೆ ಫ್ರೆಶ್ಶಾಗಿ ಇದೇ ಥರ ಪೇಸ್ಟ್ನ ಮಾಡ್ಕೊತೀನಿ. ಅವ ಆವಾಗ ಎಷ್ಟು ಬೇಕಾಗಿರುತ್ತೋ ಅಷ್ಟನ್ನೇ ಮಾಡ್ಕೊತೀನಿ, ಜಾಸ್ತಿನೂ ಮಾಡ್ಕೊಳ್ಳಲ್ಲ. ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ದರೂ ಕೂಡ ಅದನ್ನು ಹಾಕ್ಕೊಳ್ಳಬೋದು, ಆದರೆ ನನ್ನ ಹತ್ರ ಇರಲಿಲ್ಲಲ್ಲ, ಸೊ ಹಾಗಾಗಿ ನಾನು ಇವಾಗಲೇ ಫ್ರೆಶ್ ಆಗಿಯೇ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ಥರ ತರಿ ತರಿಯಾಗಿಯೇ ಜಜ್ಕೊಂಡಿದ್ದೀನಿ, ಯಾಕಂದರೆ ಇದರಲ್ಲಿ ಪೂರ್ತಿ ಸಣ್ಣಗಾಗಲ್ಲ, ಸೊ ಹಾಗಾಗಿ ನೋಡಿ ಈ ಥರ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾನು ಒಂದು ಸ್ವಲ್ಪ ಶೇಂಗಾ ಕಾಳನ್ನ ಹುರಿದಿಟ್ಕೊಂಡಿರೋದು ಮಿಕ್ಸಿಯಲ್ಲಿ ಹಾಕ್ಕೊಂಡು ತಗೊತಾ ಇದ್ದೀನಿ. ತುಂಬ ಸಣ್ಣಗಾಗಿ ಹಾಕ್ಕೊಂಡಿದ್ದೀನಿ, ತರಿ ತರಿಯಾಗಿದ್ದರೆ ಅಷ್ಟೊಂದು ಚೆನ್ನಾಗಿರಲ್ಲ ಅಂತೇಳ್ಬಿಟ್ಟು ಈ ಥರ ಮಾಡ್ಕೊಂಡಿದ್ದೀನಿ. ಇಷ್ಟೇನು ಬೇಕಾಗಲ್ಲ, ಆದರೆ ನಾನು ಬಾಕ್ಸಲ್ಲಿ ಹಾಕಿಟ್ಟಿರ್ತೀನಲ್ಲ ಈ ಥರ ಮಾಡಿಕೊಂಡು ಅದು ಖಾಲಿ ಆಗಿಬಿಟ್ಟಿತ್ತು, ಅದಕ್ಕೆ ಇವಾಗಲೇ ಮಾಡಿಕೊಂಡೆ. ಈ ಥರ ಮಾಡ್ಕೊಂಡು ಇಟ್ಕೊಂಡ್ರೆ ನಮಗೆ ಈಸಿ ಆಗುತ್ತೆ, ಯಾವಾಗ ಬೇಕಾಗುತ್ತೋ ಆವಾಗ ಬೇಗ ಬೇಗ ಪಟ್ಟಂತ ತೊಗೊಂಡು ಹಾಕ್ಬೋದು. ಸೊ ಹಾಗಾಗಿ ಇದೇ ಥರನ ನಾನು ಮಾಡ್ಕೊಂಡು ಇಟ್ಕೊಂಡಿರ್ತೀನಿ. ಯಾವಾಗ ಟೈಮ್ ಸಿಗುತ್ತೋ ಆವಾಗ ಇಂಥದ್ದೆಲ್ಲ ಕೆಲಸ ಮಾಡ್ಕೊಂಡು ಇಟ್ಕೊಂಡ್ರೆ ನಮಗೆ ತುಂಬ ಈಸಿ ಆಗುತ್ತೆ, ತುಂಬ ಬೇಗ ಅಡುಗೆ ಕೂಡ ಮಾಡ್ಕೊಳ್ಬೋದು. ನೋಡಿ, ಈ ಥರ ನಾನು ಇಟ್ಕೊಂಡಿರ್ತೀನಿ ಸ್ವಲ್ಪನೇ. ಆಮೇಲೆ ಈ ಕಡೆ ಒಂದು ಪಾತ್ರೆನ ಇಟ್ಕೊಂಡು ಅದಕ್ಕೆ ಒಂದು ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದಾದಮೇಲೆ ಇದಕ್ಕೆ ಜೀರಿಗೆ ಸಾಸಿವೆನ ಹಾಕ್ಕೊಂಡು ಆಗಲೇ ಶುಂಠಿ ಮತ್ತು ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ವಲ್ಲ ಅದನ್ನು ಸೇರಿಸ್ಕೊತಾ ಇದ್ದೀನಿ. ಆಮೇಲೆ ಇದಕ್ಕೆ ಒಂದು ಆಗಲೇ ಈರುಳ್ಳಿ ಹೆಚ್ಚಿಟ್ಟಿದ್ವಲ್ಲ ಅದನ್ನು ಸೇರಿಸ್ಕೊಂಡು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ಫ್ರೈ ಆಗಿ ಮಾಡ್ಕೋಬೇಕು ಇದಕ್ಕೆ. ಆಮೇಲೆ ಒಂದು ಸ್ವಲ್ಪ ಕರಿಬೇವು ಕೂಡ ಹಾಕ್ಕೊಂಡಿದ್ದೀನಿ. ನೋಡಿ, ಇದು ಚೆನ್ನಾಗಿ ಫ್ರೈ ಆಗಬೇಕು, ಕಲರ್ ಚೇಂಜ್ ಆಗೋವರೆಗೂ ಫ್ರೈನ ಮಾಡಿಕೊಂಡು ಆಮೇಲೆ ಎರಡು ಟೊಮೊಟೊನ ಹೆಚ್ಚಿಟ್ಕೊಂಡಿದ್ವಲ್ಲ ಅದನ್ನು ಸೇರಿಸ್ಕೊತಾ ಇದ್ದೀನಿ.
ಟೊಮೊಟೊನ ನಾನು ಮೀಡಿಯಮ್ ಸೈಜ್ ತೊಗೊಂಡಿದ್ದೀನಿ ಅಂತ ಹೇಳಿದ್ನಲ್ಲ ಆಗಲೇ. ನಿಮಗೆ ಹುಳಿ ನೋಡ್ಕೊಂಡು ತಗೊಳ್ಳಿ. ಹುಳಿ ಜಾಸ್ತಿ ಇದ್ದರೆ ಒಂದು ತೊಗೊಂಡ್ರೂ ನಡೆಯುತ್ತೆ, ಮೀಡಿಯಮ್ ಇದ್ದರೆ ಒಂದೆರಡು ತಗೊಳ್ಳಿ. ಆಮೇಲೆ ಇದಕ್ಕೆ ಒಂದು ಸ್ವಲ್ಪ ಅರಿಶಿಣ ಪುಡಿ, ಖಾರದ ಪುಡಿ ಮತ್ತು ಧನಿಯಾ ಪೌಡ್ರು ಮತ್ತು ಇದಕ್ಕೆ ಮೇನಾಗಿ ಬ್ಲ್ಯಾಕ್ ಪೆಪ್ಪರ್ ಪೌಡ್ರು, ಕರಿಮೆಣಸು ಪೌಡ್ರ್ ಅಂತೀವಲ್ಲ ಅದನ್ನೇ. ಆಮೇಲೆ ಒಂದು ಸ್ವಲ್ಪ ಉಪ್ಪು. ಈ ಕರಿಮೆಣಸನ್ನ ತುಂಬ ಟೇಸ್ಟ್ ಕೊಡುತ್ತೆ ಈ ಬದನೆಕಾಯಿಗೆ. ನೀವು ಒಂದು ಸಲನೂ ಟ್ರೈ ಮಾಡಿಲ್ಲ ಅಂದರೆ ಒಂದು ಸಲ ಟ್ರೈ ಮಾಡಿ ನೋಡಿ, ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ತುಂಬ ಫುಲ್ ಟೇಸ್ಟ್ ಅಂತೂ ಸಖತ್ತಾಗಿ ಬರುತ್ತೆ. ಒಂದು ಸಲ ಟ್ರೈ ಮಾಡಿ. ಇದು ಮೇನ್ ಇಂಗ್ರೀಡಿಯೆಂಟ್ ಅಂತಲೇ ಹೇಳ್ಬೋದು ಈ ಬದನೆಕಾಯಿಗೆ. ನೋಡಿ, ಆಮೇಲೆ ಆಗಲೇ ಇಟ್ಕೊಂಡಿದ್ವಲ್ಲ ನೀರು, ನೀರಿನ ಕಲರ್ ನೋಡ್ಬೋದು ನೀವು ಎಷ್ಟು ಚೇಂಜ್ ಆಗಿದೆ ಅಂತ ಹೇಳ್ಬಿಟ್ಟು. ನೋಡಿ, ಇವಾಗ ಇದನ್ನು ಒಂದು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ಒಂದು ಎರಡು ನಿಮಿಷದಷ್ಟು ಇದನ್ನು ಕ್ಲೋಸ್ ಮಾಡ್ಕೊಂಡು ಇಟ್ಕೊಬೇಕು. ಆಮೇಲೆ ಈ ಕಡೆ ಶೇಂಗನ ಪೌಡ್ರ್ ಮಾಡಿಟ್ಕೊಂಡಿದ್ವಲ್ಲ ಅದನ್ನು ಒಂದು ಸ್ವಲ್ಪ ಒಂದು ನಾಲ್ಕು ಸ್ಪೂನಷ್ಟು ತೊಗೊಂಡಿದ್ದೀನಿ ನಾನು. ಇದಕ್ಕಷ್ಟೇ ಸಾಕು, ಜಾಸ್ತಿ ಏನು ಬೇಕಾಗಲ್ಲ ಇದಕ್ಕೆ. ನಮಗೆ ಇನ್ನೂ ಥಿಕ್ನೆಸ್ ಜಾಸ್ತಿ ಬೇಕು, ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ತಿದ್ದೀವಿ ಅಂದರೆ ನೀವು ಇನ್ನೊಂದು ಸ್ವಲ್ಪ ಜಾಸ್ತಿ ತಗೊಳ್ಳಿ. ನೋಡಿ, ಇದಕ್ಕೆ ನಾನಿವಾಗ ಒಂದು ಸ್ವಲ್ಪ ಬಿಸಿನೀರನ್ನ ಸೇರಿಸ್ಕೊತಾ ಇದ್ದೀನಿ. ಯಾಕಂದರೆ ಬಿಸಿನೀರು ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಇದು ಚೆನ್ನಾಗಿ ಮಿಕ್ಸ್ ಆಗುತ್ತೆ, ಟೇಸ್ಟ್ ಚೆನ್ನಾಗಿ ಬರುತ್ತೆ. ನಾವು ಡೈರೆಕ್ಟಾಗಿ ಹಂಗೆ ಹಾಕ್ಕೊಂಡ್ರೆ ಅಷ್ಟೊಂದು ಚೆನ್ನಾಗಿರಲ್ಲ, ನಂಗೆ ಹಂಗೆ ಅನಿಸುತ್ತೆ. ಈ ಸಾಮಾನ್ಯವಾಗಿ ಶೇಂಗಾ ಸಾರು ಅದೆಲ್ಲ ಮಾಡ್ತಿರ್ತಾರಲ್ಲ, ಅವರೆಲ್ಲ ಇದೇ ಥರ ಮಾಡ್ತಾರೆ. ನೋಡಿ, ಈ ಥರ ಮಿಕ್ಸ್ ಮಾಡಿಕೊಂಡು ಒಂದು ಎರಡು ನಿಮಿಷ ಅಷ್ಟು ಬಿಟ್ಟು ಆಮೇಲೆ ಈ ಕಡೆ ನೋಡಿ ಇದು ಎಷ್ಟು ಚೆನ್ನಾಗಿ ಎಣ್ಣೆಲ್ಲ ಬಿಟ್ಕೊಂಡಿದೆ. ಇವಾಗ ಇದಕ್ಕೆ ಅದನ್ನು ಸೇರಿಸ್ಕೊಂಡ್ಬಿಡಿ, ಆ ಶೇಂಗಾ ನೀರಲ್ಲಿ ಕಲಿಸ್ಕೊಂಡಿರೋದು. ನೋಡಿ, ಅದು ಎಷ್ಟು ವೈಟ್ ಕಲರಾಗಿ ಬಿಟ್ಕೊಂಡಿರೋದಲ್ಲ, ಅದು ಒಂಥರ ಟೇಸ್ಟ್ ಕೊಡುತ್ತೆ. ಸೊ ಹಾಗಾಗಿ ಈ ಥರ ಮಾಡ್ಕೊಂಡು ನೋಡಿ, ಒಂದು ಸಲ ಟ್ರೈ ಮಾಡಿ, ಟೇಸ್ಟ್ ಮಾತ್ರ ಸಖತ್ತಾಗಿ ಬರುತ್ತೆ. ಟ್ರೈ ಮಾಡಿ ನೋಡಿ ಒಂದು ಸಲ ಮಿಸ್ ಮಾಡ್ದೇ, ತುಂಬ ಚೆನ್ನಾಗಾಗುತ್ತೆ. ಇದಕ್ಕೆ ಎಷ್ಟು ನಿಮಗೆ ಎಷ್ಟು ಕ್ವಾಂಟಿಟಿಯಲ್ಲಿ ಬೇಕೋ ಅಷ್ಟನ್ನು ನೋಡಿಕೊಂಡು ನೀರನ್ನ ಸೇರಿಸ್ಕೊಳ್ಳಿ. ಒಂದು ಸ್ವಲ್ಪ ಥಿಕ್ನೆಸ್ ಇರಲಿ, ತೀರಾ ಪೂರ್ತಿ ನೀರಾಗೂ ಬೇಡ, ಪೂರ್ತಿ ಥಿಕ್ನೆಸ್ ಆಗು ಬೇಡ, ಮೀಡಿಯಮ್ ಆಗಿರಲಿ, ಅಷ್ಟಿದ್ರೆ ಚೆನ್ನಾಗಿರುತ್ತೆ.
ಆ ಕಡೆ ಅದು ಆಗೋವರೆಗೂ ಸ್ವಲ್ಪ ಕಿಚನ್ನ ಕ್ಲೀನ್ ಮಾಡ್ಕೊತೀನಿ. ಈ ಥರ ಮಾಡ್ಕೋದ್ರಿಂದ ಸ್ವಲ್ಪ ಟೈಮ್ ಸೇವ್ ಆಗುತ್ತೆ. ಆಮೇಲೆ ಈ ಕಡೆ ನಾನು ಒಂದು ಗ್ಯಾಸ್ ಖಾಲಿ ಇದೆಯಲ್ಲ, ಆ ಕಡೆ ರೈಸ್ಗೆ ಇಟ್ಕೊತಾ ಇದ್ದೀನಿ, ಈ ಎರಡು ಒಟ್ಟಿಗೆ ಆಗಿಬಿಡುತ್ತೆ ಅಂತೇಳ್ಬಿಟ್ಟು.
ನೋಡಿ, ಇದು ಕೂಡ ಈ ಕಡೆ ರೆಡಿ ಆಗಿದೆ. ಎಣ್ಣೆ ಬಿಟ್ಕೊಂಡಿದೆ ನೋಡಿ ಚೆನ್ನಾಗಿ, ತುಂಬ ಚೆನ್ನಾಗಿ ಟೇಸ್ಟ್ ಆಗುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ಹೇಳಿ ಹೆಂಗೆ ಹೆಂಗಾಗಿತ್ತು ಅಂತೇಳ್ಬಿಟ್ಟು. ನಾನು ಇದರ ಜೊತೆ ಚಪಾತಿನ ಮಾಡ್ಕೊಂಡಿದ್ದೆ, ಚಪಾತಿ ಮತ್ತು ರೈಸ್ನ. ಊಟ ಎಲ್ಲ ಮುಗಿಸ್ಕೊಂಡು ಇವಾಗ ಒಂದು ಸ್ವಲ್ಪ ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಕಿಚನ್ನು ಮತ್ತು ಪಾತ್ರೆ ಎಲ್ಲ ಏನಿರುತ್ತಲ್ಲ ಅದನ್ನೆಲ್ಲ ನಾನು ಇವಾಗೇ ನೈಟೇ ಮಾಡ್ಕೊಂಡು ಬಿಡ್ತೀನಿ. ಯಾಕಂದರೆ ಬೆಳಿಗ್ಗೆ ನಮ್ಗೆ ಈಸಿ ಆಗುತ್ತೆ. ಬೆಳಿಗ್ಗೆ ಅಡುಗೆ ಮನೆಗೆ ಬಂದ ತಕ್ಷಣ ಟೆನ್ಷನ್ ಆಗಿಬಿಡುತ್ತೆ ಇಲ್ಲ ಅಂದರೆ. ಸೊ ಹಾಗಾಗಿ ಇವಾಗಲೇ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ವಾಕ್ ಮಾಡಿಬಿಟ್ಟು ಮಲ್ಕೊಂಡಿರ್ತೀನಿ ಅಷ್ಟೇ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ ತಿಳಿಸಿ ಹೇಗೆ ಅನ್ನಿಸ್ತು ಅಂತೇಳ್ಬಿಟ್ಟು.
ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.